Hi, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. So today I am going to start my video. ಯಾವ ವಿಷಯಕ್ಕೆ ಕುರಿತಾಗಿ ಇವ ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ಇವತ್ತು ನಾನು ನನ್ನ malt ಪೌಡರ್ದು ರೆಸಿಪಿ ನಿಮಗೆ ಶೇರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ malt ಪೌಡರ್ಗೆ ಆಲ್ಮೋಸ್ಟ್ ಒಂದು ಫಾರ್ಟಿ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ಬೋದು. ಫಾರ್ಟಿಯಲ್ಲಿ ಆಲ್ಮೋಸ್ಟ್ ಎಲ್ಲ ತರಹದ ಡ್ರೈ ಫ್ರೂಟ್ಸು, ಸೀಡ್ಸು, ಕಾಳುಗಳು, ಮತ್ತು ಮಿಲೆಟ್ಸು ಅಂದರೆ ಸಿರಿಧಾನ್ಯ, ಈ ಥರದ್ದು ಎಲ್ಲ ತರಹದ ಗ್ರೇನ್ಸ್ಗಳನ್ನ ನಾವೇನು ಡೈಲಿ ಲೈಫಲ್ಲಿ ಯೂಸ್ ಮಾಡ್ತೀವಿ ಅಥವಾ ಮಾಡೋಕ್ಕಾಗೋದಿಲ್ಲ, ಮಾಡೋದಕ್ಕೆ ಟ್ರೈ ಮಾಡ್ತೀವಿ ಬಟ್ ಆಗೋದಿಲ್ವಲ್ಲ, ಆ ಥರದನ್ನೆಲ್ಲ ಸೇರಿಸಿ ಒಂದು malt ಪೌಡರ್ನ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಯಾಕಂತಂದರೆ ನಮಗೆ ಬೇಕಾಗಿರುವಂತಹ ಒಂದಷ್ಟು proteins, vitamins, fibre, antioxidants ಇದೆಲ್ಲನೂ ನಾವು ದಿನನಿತ್ಯದಲ್ಲಿ ಸೇವಿಸಿಲ್ಲ ಅಂತ ಹೇಳಿದ್ರೆ ಡೇ ಬೈ ಡೇ ನಮ್ಮ ಏನು ಎನರ್ಜಿ ಇರ್ಬೋದು, ಇಮ್ಯುನಿಟಿ ಇರ್ಬೋದು, ಮೆಟಬಾಲಿಸಮ್ ಇರ್ಬೋದು, ಇದೆಲ್ಲನೂ ಕೂಡ ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ನಿಶಕ್ತಿ ಆಗೋದಿರುತ್ತೆ, ಅಥವಾ ಬೋನ್ ಡೆನ್ಸಿಟಿ ಕಮ್ಮಿ ಆಗೋದಿರುತ್ತೆ, ಅಥವಾ ಕ್ಯಾಲ್ಶಿಯಂ ಕಡಿಮೆ ಆಗುತ್ತೆ ಬೋನ್ಸಲ್ಲಿ. ಸೊ ಈ ಥರದ್ದೆಲ್ಲ ಸಮಸ್ಯೆಗಳನ್ನು ನಾವು ಫೇಸ್ ಮಾಡಬೇಕಾಗುತ್ತೆ. ಸೊ ಆ ಥರ ಆಗಬಾರ್ದು ಅಂತ ಹೇಳಿ ಸೊ ನಾನು ಒಂದು malt ಪೌಡರ್ನ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ನಾನು ಡೈಲಿ ಬೇಸಿಸಲ್ಲಿ ಎವ್ರಿ ಡೇ ಮಾರ್ನಿಂಗ್ ಅದನ್ನು ಕುಡಿತಾ ಬರ್ತಾ ಇದ್ದೀನಿ. ಆಲ್ಮೋಸ್ಟ್ ಒನ್ ಇಯರಿಂದ ನಾನು ಇದನ್ನು ಮಾಡ್ತಾ ಇದ್ದೀನಿ. ನನಗೆ ಒಂದು ಒಳ್ಳೆ ರಿಸಲ್ಟ್ನ ಕೊಟ್ಟಿದೆ. ಹಾಗಾಗಿ ಅದನ್ನು ನಾನು ನಿಮಗೆ ಶೇರ್ ಮಾಡಬೇಕು ಅಂತ ಇದನ್ನು ಮಾಡ್ತಾ ಇದ್ದೀನಿ. ನಾನಿಲ್ಲಿ ನೀವು ನೋಡ್ತಿರೋ ಹಾಗೆಯೇ ಒಂದಷ್ಟು ಡ್ರೈ ಫ್ರೂಟ್ಸ್ಗಳನ್ನು ಇಲ್ಲಿ ಫಸ್ಟು ಫ್ರೈ ಮಾಡ್ಕೋತಾ ಇದ್ದೀನಿ. ಈ ಡ್ರೈ ಫ್ರೂಟ್ಸಲ್ಲಿ ನನಗೆ ಫಸ್ಟು ತೊಗೊಂಡಿರುವಂಥದ್ದು ಸೌತೆಕಾಯಿ ಬೀಜ, ಕುಂಬಳಕಾಯಿ ಬೀಜ ಅಥವಾ ವಾಟರ್ಮೆಲನ್ ಸೀಡ್ಸು. ಸೊ ಈ ಥರದ್ದು ಒಂದಷ್ಟು ಡ್ರೈ ಫ್ರೂಟ್ಸ್ಗಳನ್ನು, ಬಾದಾಮಿ, ಸೊ ಈ ಥರದ ಒಂದಷ್ಟು ಸೀಡ್ಸ್ಗಳನ್ನು ನಾನು ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಯಾವುದೇ ತರಹದ ಆಯಿಲ್ನ ಬಳಸಲ್ಲ. ಸೊ ನಾನು ಎರಡು ಪ್ಯಾನ್ಸ್ಗಳನ್ನು ಇಟ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ಬೇಗ ಆಗಲಿ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಸೊ ಫ್ರೈ ಮಾಡ್ಕೊಂಡು ಮಾಡಿಕೊಂಡು ಅದನ್ನು ನಾನು ಬೇರೆ ಕಡೆ ಸಪ್ರೇಟಾಗಿ ತೆಗೆದಿಟ್ಕೋತಿದ್ದೀನಿ. ಅದು ಆರಿದ ಮೇಲೆ ಅದನ್ನು ನಾನು ಒಂದು ದೊಡ್ಡ ಕಂಟೈನರ್ಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಸೊ ಇಲ್ಲಿ ನಾನು ಎಲ್ಲ ವಸ್ತುಗಳನ್ನು ಕೂಡ ಕಾಲು ಕಾಲು ಕೆ ಜಿ ತಗೊಂಡಿದ್ದೀನಿ. ಕಾಲು ಕಾಲು ಕೆ ಜಿ ತೊಗೊಂಡು ಅದನ್ನು ಮಾಡ್ಕೊಳ್ತಾ ಇದ್ದೀನಿ. ಸೊ ನೀವು ನೋಡ್ಬೋದು, ಆ್ಯಕ್ಚುಲಿ ನಾನು ಮಾರ್ನಿಂಗೇ ಸ್ಟಾರ್ಟ್ ಮಾಡಿದ್ದು, ಹಾಗಾಗಿ ಬ್ರೇಕ್ಫಾಸ್ಟ್ಗೆ ನಾನು ಏನು ಮಾಲ್ಟ್ನ ಕುಡಿತೀನಿ ಅದ್ರ ಜೊತೆಗೆ ಇದನ್ನು ಫ್ರೈ ಮಾಡ್ಕೋತಾ ಇದ್ದೆ. ಸೊ ಇವಾಗ ಗಸಗಸೆ ಜೊತೆಗೆ ವಾಲ್ನಟ್, ವಾಲ್ನಟ್ ಒಂದು ಬ್ರೈನ್ ಫುಡ್ ಅಂತ ಹೇಳ್ಬೋದು. ಸೊ ಹಾಗಾಗಿ ನಾನು ವಾಲ್ನಟ್ನು ಕೂಡ ಉಪಯೋಗಿಸ್ಕೋತೀನಿ. ನಿಮಗೆ ಯಾವ ತರಹದ ಡ್ರೈ ಫ್ರೂಟ್ಸ್ಗಳು ಬೇಕು, ಆ್ಯಡ್ ಮಾಡಬೇಕು ಅಂತ ಅನಿಸುತ್ತೆ, ಅದೆಲ್ಲವನ್ನು ಕೂಡ ನೀವು ಇಲ್ಲಿ ಆ್ಯಡ್ ಮಾಡಿಕೊಂಡು ನೀವು malt ಪೌಡರ್ನ ರೆಡಿ ಮಾಡ್ಕೋಬಹುದು. ಅದಾದಮೇಲೆ ನಾನು ಕಾಳುಗಳನ್ನು ಯೂಸ್ ಮಾಡ್ಕೋತಾ ಇದ್ದೀನಿ. ಬೇಳೆಯಿಂದ ಹಿಡಿದು ಕಡಲೆಬೇಳೆ, ಉದ್ದಿನಬೇಳೆ, ಅಥವಾ ನಿಮಗೆ ಅವರೆಕಾಳು ಬೇಕು ಅಥವಾ ಹುರುಳಿಕಾಳು ಬೇಕು, ಮಡಕೆ ಕಾಳು ಬೇಕು, ಸೊ ಈ ಥರದನ್ನು ನೀವು ಯಾವುದನ್ನು ಬೇಕಾದರೂ ನೀವು ಇಲ್ಲಿ ಯೂಸ್ ಮಾಡಿಕೊಂಡು malt ಪೌಡರ್ನ ಮಾಡ್ಕೋಬಹುದು. ನಾನು ಎಲ್ಲನೂ ಕೂಡ ಒಂದು ರೇಷಿಯೋಲಿ ತೊಗೊಂಡಿದ್ದೀನಿ ಅಂತ ಹೇಳಿದ್ರೆ, ಇವಾಗ ಬೇಳೆಗಳನ್ನೆಲ್ಲ ಕಾಲು ಕಾಲು ಕೆ ಜಿ ತೊಗೊಂಡಿದ್ದೀನಿ, ಕಾಳುಗಳನ್ನೆಲ್ಲ ಕಾಲು ಕಾಲು ಕೆ ಜಿ ತೊಗೊಂಡಿದ್ದೀನಿ, ಡ್ರೈ ಫ್ರೂಟ್ಸನ್ನು ಕೂಡ ಕಾಲು ಕಾಲು ಕೆ ಜಿ ತೊಗೊಂಡಿದ್ದೀನಿ. ಸೊ ಕಾಲು ಕೆ ಜಿ ತೊಗೊಂಡಿದ್ದೀನಿ. ಕೆಲವನ್ನ ಮಾತ್ರ ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಯಾವುದು ಅಂತ ಹೇಳಿದ್ರೆ ಬಾದಾಮಿ, ಕಡಲೆಕಾಯಿ ಬೀಜ, ಸೊ ಈ ಥರ ಕೆಲವನ್ನ ಮಾತ್ರ ನಾನು ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಮೆಂತ್ಯನೂ ಕೂಡ ಸೇರಿಸಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಮೆಂತ್ಯ ತುಂಬ ತಂಪು ನಮ್ಮ ಬಾಡಿಗೆ. ಜೊತೆಗೆ ಫ್ಲೇಕ್ ಸೀಡ್ಸ್ನ ಸೇರಿಸಿದ್ದೀನಿ. ಫ್ಲೇಕ್ ಸೀಡ್ಸ್ ಯಾಕೆ ಅಂತ ಹೇಳಿದ್ರೆ ನಮ್ಮ ಕೂದಲಿನ ಬೆಳವಣಿಗೆಗೆ ತುಂಬ ಯೂಸ್ಫುಲ್ ಆಗಿರುತ್ತೆ ಫ್ಲೇಕ್ ಸೀಡ್ಸು. ಸೊ ಫ್ಲೇಕ್ ಸೀಡ್ಸ್ನ ತಿನ್ನೋದ್ರಿಂದ ನಮ್ಮ ಬೋನ್ ಕೂಡ ಸ್ಟ್ರಾಂಗ್ ಆಗುತ್ತೆ ಮತ್ತು ಮತ್ತು ನಮಗೆ ಹೇರ್ ರೀಗ್ರೋತ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗಾಗಿ ನಾನು ಫ್ಲೇಕ್ ಸೀಡ್ಸ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಈ ಥರ ಸುಮಾರಷ್ಟು ಕಾಳುಗಳನ್ನು ನಾನಿಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದನ್ನೆಲ್ಲನೂ ಕೂಡ ಪಿಕ್ಚರ್ಸ್ಗಳನ್ನು ಹಾಕಿದ್ದೀನಿ. ಸೊ ನಿಮಗೆ ಬೇಕು ಅಂತ ಹೇಳಿದ್ರೆ ನೀವು ಕೂಡ ಖಂಡಿತವಾಗ್ಲೂ ಇದನ್ನು ಮನೇಲಿ ಮಾಡಿಕೊಂಡು ಕುಡಿಬಹುದು. ಮಿಲೆಟ್ಸ್ ತೊಗೊಂಡಿದ್ದೀನಿ. ಮಿಲೆಟ್ಸ್ ಅಂತಂದರೆ ನಮಗೆ ಒಂದು ಅಂಗಡಿಯಲ್ಲಿ ಒಂದು ಏಳೆಂಟು ಥರ ಮಿಲೆಟ್ಸ್ಗಳು ಸಿಗುತ್ತೆ. ಎಲ್ಲ ಮಿಲೆಟ್ಸ್ನು ಕೂಡ ನೀವು ಯೂಸ್ ಮಾಡ್ಕೋಬಹುದು. ಎಲ್ಲ ಮಿಲೆಟ್ಸನ್ನು ಕೂಡ ನಾನು ಈಕ್ವಲ್ ಪ್ರಪೋರ್ಷನಲ್ಲೇ ತೊಗೊಂಡಿರೋದು, ಕಾಲು ಕಾಲು ಕೆ ಜಿನೇ ತೊಗೊಂಡಿದ್ದೀನಿ. ಸೊ ನಾನು ಇಲ್ಲಿ ತೋರಿಸ್ತಾ ಇರೋ ಹಾಗೆ ಎಲ್ಲ ತರಹದ ಕಾಳುಗಳನ್ನು ಕೂಡ ನಾನು ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಡ್ರೈ ರೋಸ್ಟ್ ಅಂತ ಹೇಳಿದ್ರೆ ಹುರ್ಕೊಂಡಿದ್ದೀನಿ. ಅದು ಸ್ವಲ್ಪ ಘಮ ಬರೋ ತರಹ ನಾವು ಹುರ್ಕೊಂಡ್ರೆ ತುಂಬ ದಿನ ಇಟ್ಕೊಂಡು ನಾವು ಅದನ್ನು ಬಳಸಬಹುದು ಅಂತ ಹೇಳಿ ನಾನು ಆಲ್ಮೋಸ್ಟ್ ಒನ್ ಇಯರ್ಗಾಗುವಷ್ಟು ಒಂದೇ ಸತಿ ಮಾಡ್ಕೊಳ್ತೀನಿ. ಕೆಲವರು ಬೇಕು ಅಂತ ಹೇಳಿದ್ರೆ ಅದನ್ನು ನೂರು ಗ್ರಾಮಿಗೆ ಅಥವಾ ಐವತ್ತು ಗ್ರಾಮಿಗೆ ಮಾಡಿಕೊಂಡು ನೀವು ಟ್ರೈ ಮಾಡಿ ಆಮೇಲೆ ಬೇಕು ಅಂತ ಹೇಳಿದ್ರೆ ಲಾರ್ಜ್ ಕ್ವಾಂಟಿಟಿಗೆ ಮಾಡ್ಬೋದು. ನಾನು ಕೂಡ ಮೊದಲನೇ ಸತಿ ಯೂಸ್ ಮಾಡಿದಾಗ ಹಂಡ್ರೆಡ್ ಹಂಡ್ರೆಡ್ ಗ್ರಾಮ್ಸ್ಗಳನ್ನು ಯೂಸ್ ಮಾಡಿಕೊಂಡು ನಾನು ಮಾಡಿಕೊಂಡೆ. ಅದಾದಮೇಲೆ ನನಗೆ ಅದು ವರ್ಕೌಟ್ ಆಗುತ್ತೆ, ಚೆನ್ನಾಗಿದೆ ಅಂತ ಅನಿಸಿದ ಮೇಲೆ ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಗೆ ಮಾಡಿಸೋಣ ಅಂತ ಹೇಳಿ ಜಾಸ್ತಿ ಕ್ವಾಂಟಿಟಿಗೆ ಮಾಡಿದೆ. ನನಗಂತೂ ತುಂಬ ಒಳ್ಳೆ ರಿಸಲ್ಟನ್ನೇ ಕೊಡ್ತಾಯಿದೆ. ಈ ಥರ ಡ್ರೈ ರೋಸ್ಟ್ ಆದಮೇಲೆ ನಾನು ಸ್ವಲ್ಪ ಹೊತ್ತು ಆರೋದಕ್ಕೆ ಬಿಡ್ತೀನಿ. ಅದನ್ನು ಆರೋದಕ್ಕೆ ಬಿಟ್ಟ ಮೇಲೆ ಒಂದು ದಿನ ಬಿಟ್ಟು, ಆಲ್ಮೋಸ್ಟ್ ಒಂದು ದಿನಾನೇ ಬಿಟ್ಟು ನಾನು ಅದನ್ನು ಪುಡಿ ಮಾಡಿಸ್ಕೊಂಡು ತೊಗೊಂಡು ಬರ್ತೀನಿ.
ಪುಡಿ ಮಾಡಿಸ್ಕೊಳ್ಬೇಕಾದ್ರೆ ನಾನು ಅದಕ್ಕೆ ರಾಗಿ ಆ್ಯಡ್ ಮಾಡ್ತೀನಿ. ಸೊ ನಾನು ಒಂದು ಹತ್ತು ಕೆ ಜಿ ಕಾಳುಗಳನ್ನ ತೊಗೊಂಡಿದ್ದೀನಿ ಅಂತ ಹೇಳಿದ್ರೆ ಹತ್ತು ಕೆ ಜಿ ರಾಗಿನ ಹಾಕಿಸ್ಕೊಂಡು ಅದಕ್ಕೆ ಮಿಕ್ಸ್ ಮಾಡಿ ಪುಡಿ ಮಾಡ್ಕೊಳ್ತೀನಿ. ಯಾಕಂತ ಹೇಳಿದ್ರೆ ನಮ್ಮ ಈ ಎಲ್ಲ ಕಾಳುಗಳು, ಡ್ರೈ ಫ್ರೂಟ್ಸ್ ಎಲ್ಲ ನಮಗೆ ತುಂಬ ಹೈಲಿ ಪ್ರೋಟೀನ್ಡ್ ಆಗಿರುತ್ತೆ. ಸೊ ನಾವು ರಾಗಿ ಹಾಕಿದಾಗ ಸ್ವಲ್ಪ ತಂಪಾಗುತ್ತೆ ಅಂತ ಹೇಳಿ.
ಪುಡಿ ಮಾಡಿಸ್ಕೊಂಡು ತಂದಮೇಲೆ ಇಲ್ಲಿ ನೋಡಬಹುದು ನೀವು, ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಸೊ ಇದು ನನಗೆ ಆಲ್ಮೋಸ್ಟ್ ಒಂದು ತ್ರೀ ಫೋರ್ ಮಂತ್ಸ್ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಇದನ್ನು ನಾನು ಬರೀ malt ಮಾತ್ರ ಯೂಟಿಲೈಸ್ ಮಾಡ್ಕೊಳ್ಳಲ್ಲ. ನಾನು ರೊಟ್ಟಿ ಮಾಡಬೇಕಾದ್ರೆ ಅಥವಾ ಮುದ್ದೆ ಮಾಡಬೇಕಾದ್ರೂ ಕೂಡ ನಾನು ಯೂಸ್ ಮಾಡ್ಕೋತೀನಿ. ದೋಸೆ ಹಿಟ್ಟಿಗೆ ಅಥವಾ ಇಡ್ಲಿ ಹಿಟ್ಟಿಗಾದರೂ ನಾನು ಇದನ್ನು ಯೂಸ್ ಮಾಡ್ಕೋತಾ ಇರ್ತೀನಿ. ಹೇಗೆ ಅಂತ ಹೇಳಿದ್ರೆ, ಒಂದು ಬೌಲ್ ನಾವು ಅಕ್ಕಿ ಹಿಟ್ಟು ಹಾಕೋತಾ ಇದ್ದೀವಿ ಅಂತ ಹೇಳಿದ್ರೆ ಎರಡು ಸ್ಪೂನು ಈ malt ಪೌಡರ್ನ ಹಾಕ್ಕೊಂಡ್ರೆ ನಮಗೆ ಚೆನ್ನಾಗಿ ಆಗುತ್ತೆ. ಸೊ ಆ ಥರ ನಾನು ರೊಟ್ಟಿಗೂ ಯೂಸ್ ಮಾಡ್ಕೋತೀನಿ. ಅಥವಾ ನಾವು ಚಪಾತಿ ಮಾಡಬೇಕಾದ್ರೂ ಕೂಡ ಒಂದು ಹತ್ತು ಜನಕ್ಕೆ ನಾವು ಚಪಾತಿ ಮಾಡ್ತಿದ್ದೀವಿ ಅಂತ ಹೇಳಿದ್ರೆ ಒಂದು ಬೌಲಷ್ಟು ಇದನ್ನು ಆ್ಯಡ್ ಮಾಡಿಕೊಂಡ್ರೆ ಗೋಧಿ ಹಿಟ್ಟಿಗೆ ಅದನ್ನು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ಈ ಥರ ಮುದ್ದೆ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರು ಕೂಡ ಅಷ್ಟೇ, ಒಂದು ಎರಡು ಬೌಲ್ ರಾಗಿ ಹಿಟ್ಟು ಹಾಕೋಬೋದು. ಇದರಲ್ಲಿ ಇದನ್ನ ಒಂದು ಕಾಲು ಬೌಲ್ ಹಾಕೊಂಡ್ರು ಅರ್ಧ ಬೌಲ್ ಹಾಕೊಂಡ್ರು ಸಾಕಾಗುತ್ತೆ. ಸೊ ಟೇಸ್ಟ್ ನಿಮ್ಗೆ ಒಂದು ಸ್ವಲ್ಪ ಡಿಫ್ರೆಂಟ್ ಅಂತಲೂ ಅನಿಸುತ್ತೆ, ತುಂಬ ಚೆನ್ನಾಗೂ ಅನಿಸುತ್ತೆ. ಚಿಕ್ಕ ಮಕ್ಕಳು ಕೂಡ ಯೂಸ್ ಮಾಡ್ಕೋಬಹುದು. ಈಗ ಒಂದು ಎರಡು ವರ್ಷ ಮೇಲ್ಪಟ್ಟಂತಹ ಮಕ್ಕಳು ಕೂಡ ಯೂಸ್ ಮಾಡ್ಬೋದು. ಅದ್ರ ಜೊತೆಗೆ
ವಯಸ್ಸಾದಂಥವ್ರು ಕೂಡ ಇದನ್ನು ಯೂಸ್ ಮಾಡ್ಕೋಬೋದು. ಯಾಕಂತಂದರೆ ಇಲ್ಲಿ ಯಾವುದೇ ತರಹದ ಕೆಮಿಕಲ್ಸ್ನ ನಾವು ಯೂಸ್ ಮಾಡ್ತಾ ಇಲ್ಲ. ಪ್ಯೂರ್ಲಿ ಹೋಮ್ ಮೇಡ್ ಆಗಿರೋದ್ರಿಂದ ಎಲ್ಲರೂ ಕೂಡ ಆರಾಮಾಗಿ ಯೂಸ್ ಮಾಡ್ಬೋದು. ಜೀರ್ಣ ಆಗ ಆಗಲ್ಲ ಅಂತಲೂ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದರೆ ನಾವು ಮೊದಲೇ ಫ್ರೈ ಮಾಡಿರ್ತೀವಿ, ಜೊತೆಗೆ ಚೆನ್ನಾಗಿ ಬೇಯಿಸ್ತೀವಿ ಆ ಮಾಲ್ಟ್ನ ಪ್ರಿಪೇರ್ ಮಾಡಬೇಕಾದ್ರೆ. ಸೊ ಹಾಗಾಗಿ ಇಲ್ಲಿ ಜೀರ್ಣಕ್ರಿಯೆಗೂ ಕೂಡ ಏನೂ ಸಮಸ್ಯೆ ಆಗೋದಿಲ್ಲ. ತುಂಬ ಪ್ರೋಟೀನ್ ರಿಚ್ ಆಗಿರುವಂಥ malt ಇದು. ಇದಕ್ಕೆ ನೀವು ಬೇಕಾದರೆ ಸ್ವಲ್ಪ ಮಜ್ಜಿಗೆನ ಆ್ಯಡ್ ಮಾಡಿಕೊಂಡು ಕುಡಿದ್ರೆ ಇನ್ನೂ ತುಂಬ ಟೇಸ್ಟಿಯಾಗಿರುತ್ತೆ, ಹೆಲ್ದಿಯಾಗೂ ಇರುತ್ತೆ. ಮಾರ್ನಿಂಗ್ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಇದೊಂದು ಹೆಲ್ದಿ ರಿಪ್ಲೇಸ್ಮೆಂಟ್ ಅಂತ ಹೇಳ್ಬೋದು. ಹೆಲ್ದಿ ಜೊತೆಗೆ ಟೇಸ್ಟಿ ಆಗಿರೋದ್ರಿಂದ ಖಂಡಿತವಾಗ್ಲೂ ಯಾರು ಕೂಡ ಬೇಡ ಅಂತ ಹೇಳೋದಿಲ್ಲ. ನಾನಿಲ್ಲಿ ಮಾಲ್ಟ್ಗೆ ಜೊತೆಗೆ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಒಂದು ಕಾಲು ಲೀಟ್ರ್ ಮೊಸರನ್ನ ತೊಗೊಂಡು ಅರ್ಧ ಲೀಟ್ರ್ ಮಾಡ್ಕೊಂಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ನಾನು, ನಮ್ಮಮ್ಮ, ನನ್ನ ತಂಗಿ ಮೂರು ಜನನೂ ಕೂಡ ಮಾಲ್ಟನ್ನೇ ಕುಡಿತೀವಿ ಬ್ರೇಕ್ಫಾಸ್ಟ್ಗೆ. ಹಾಗಾಗಿ ನಾವು ಜಾಸ್ತಿ ಕ್ವಾಂಟಿಟಿಯಲ್ಲೇ ಮಾಡ್ಕೊಳ್ತೀವಿ. ಜೊತೆಗೆ ನಾನು ಚಿಯಾ ಸೀಡ್ಸು, ಸಬ್ಜಾ ಸೀಡ್ಸ್ನು ಕೂಡ ನೆನೆಸಿರ್ತೀನಿ. ಯಾಕೆಂತಂದರೆ ಒಂದು ಸ್ವಲ್ಪ ಪ್ರೋಟೀನ್ ಆ್ಯಡ್ ಆಗಲಿ ಇನ್ನೂ ಅಂತ ಹೇಳಿ ಸ್ವಲ್ಪ ನಾನು ಗೋಂದನ್ನು ಕೂಡ ಮಿಕ್ಸ್ ಮಾಡ್ಕೊಂಡಿರ್ತೀನಿ. ಯಾಕೆ ಅಂತ ಹೇಳಿದ್ರೆ ಇದು ಸಮ್ಮರ್ ಆಗಿರೋದ್ರಿಂದ ಸ್ವಲ್ಪ ತಂಪು ಇರಲಿ ಅಂತ ಹೇಳ್ಬಿಟ್ಟು ನಾನು ಗೋಂದನ್ನು ಕೂಡ ನೆನೆಸ್ಕೊಂಡಿರ್ತೀನಿ. ಓವರ್ ನೈಟ್ ಸೋಕ್ ಮಾಡಿದ್ರೆ ಇನ್ನೂ ಕೂಡ ನಮಗೆ ಅದ್ರದ್ದು ಬೆನಿಫಿಟ್ಸ್ ಜಾಸ್ತಿ ಆಗುತ್ತೆ. ಹಾಗಾಗಿ ನಾನು ಓವರ್ ನೈಟ್ ಸೋಕ್ ಮಾಡಿರ್ತೀನಿ ಯಾವಾಗಲೂ ಗೋಂದು, ಚಿಯಾ ಸೀಡ್ಸು, ಸಬ್ಜಾ ಸೀಡ್ಸನ್ನ. malt ಮಾಡಬೇಕಾದ್ರೆ ನಾನು ಮಜ್ಜಿಗೆಗೆ ಮಿಕ್ಸ್ ಮಾಡ್ಕೋತೀನಿ. ಸೊ ಅದು ಸಾಕು ಅಂತ ಅನಿಸುತ್ತೆ. ಒಂದು ಅರ್ಧ ಅಂತಂದರೆ ಇವಾಗ ನಾವು ಒಂದು ಗ್ಲಾಸ್ ಮಜ್ಜಿಗೆಗೆ ಒಂದು ಸ್ಪೂನ್ ಚಿಯಾ ಸೀಡ್ಸ್, ಸಬ್ಜಾ ಸೀಡ್ಸ್ ಹಾಕೊಂಡ್ರೆ ಸಾಕು. ನಾನಿಲ್ಲಿ ಮೂರು ಜನಕ್ಕೆ ಆಗಷ್ಟು ಮಾಡ್ಕೋತಿರೋದ್ರಿಂದ ಒಂದು ಮೂರು ಸ್ಪೂನಷ್ಟು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ಇದರಿಂದ ನಮಗೆ ಯಾವ ಥರದ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ಇನ್ನೂ ಕೂಡ ಬಿಸಿಲಿಂದ ನಮಗೆ ತುಂಬಾ ಪ್ರೊಟೆಕ್ಷನ್ ಸಿಗುತ್ತೆ. ನಮ್ಮ ಸ್ಕಿನ್ ಚೆನ್ನಾಗಿರುತ್ತೆ, ಕೂದಲು ಚೆನ್ನಾಗಿರುತ್ತೆ, ಜೊತೆಗೆ ನಮ್ಮ ಡಯಟ್ ಕೂಡ ಮೇಂಟೈನ್ ಆಗುತ್ತೆ, ವೆಯ್ಟ್ ಮ್ಯಾನೇಜ್ಮೆಂಟ್ ಆಗುತ್ತೆ, ವೆಯ್ಟ್ ಲಾಸ್ ಆಗುತ್ತೆ. ಅದ್ರ ಜೊತೆಗೆ ಬಿ ಪಿ ಮತ್ತು ಶುಗರ್ ಇರೋರಿಗೂ ಕೂಡ ಒಂದು ಹೆಲ್ದಿ ಡಯಟ್ ಅಂತ ಹೇಳ್ಬೋದು. ಯಾವುದೇ ತರಹದ ಆ್ಯಡೆಡ್ ಶುಗರ್ ಇರೋದಿಲ್ಲ, ಪ್ರಿಸರ್ವೇಟಿವ್ ಇರೋದಿಲ್ಲ. ಹಾಗಾಗಿ ನಾವು ಆರಾಮಾಗಿ ಬಳಸಬಹುದು. ಇನ್ನು ಆ್ಯಂಟಿ ಆಕ್ಸಿಡೆಂಟ್ಸ್ ಕೂಡ ಹೆಚ್ಚಾಗೇ ಇರುತ್ತೆ. ಯಾಕಂದರೆ ನಾವಿಲ್ಲಿ ಬಳಸಿರೋದು ಎಲ್ಲ ಬರೀ ಡ್ರೈ ಫ್ರೂಟ್ಸು, ಕಾಳುಗಳು ಮತ್ತು ಹೋಮ್ ಮೇಡ್ ಆಗಿರೋದ್ರಿಂದ ಇನ್ನೂ ಕೂಡ ಅದು ನಮ್ಮದು ಅಥವಾ ನಮ್ಮ ಕೈಯಾರೆ ನಾವು ಮಾಡ್ಕೊಳ್ತಿರೋದ್ರಿಂದ ನಮಗೆ ಎಷ್ಟು ಟೇಸ್ಟ್ ಬೇಕೋ, ಹೇಗೆ ಬೇಕೋ ಹಾಗೆ ನಾವು ಮಾಡ್ಕೋಬಹುದು. ಬೆಲ್ಲನೂ ಕೂಡ ಯೂಸ್ ಮಾಡಬಹುದು ಈ ಸ್ಟೇಜಲ್ಲಿ. ನಾವು ಬೆಲ್ಲ ಹಾಕಿದ್ರೆ ನಾವು ಮಜ್ಜಿಗೆನ ಹಾಕೋ ಅವಶ್ಯಕತೆ ಇರೋದಿಲ್ಲ. ಮಕ್ಕಳಿಗೆ ಸಾಲ್ಟ್ ಹಾಕಿ ಅಥವಾ ಮಜ್ಜಿಗೆಲಿ ಕುಡಿಯೋದಕ್ಕೆ ಇಷ್ಟ ಆಗಲ್ಲ ಅಂತ ಹೇಳಿದ್ರೆ ನಾವು ಬೆಲ್ಲನ ಹಾಕ್ಕೊಟ್ಟಾಗ ಅವರು ಸ್ವೀಟ್ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿ ಕುಡ್ಕೊಳ್ತಾರೆ. ಅದು ಕೂಡ ತುಂಬ ಚೆನ್ನಾಗೇ ಆಗುತ್ತೆ. ಹೆಲ್ತ್ ಬೆನಿಫಿಟ್ಸ್ ಜಾಸ್ತಿ ಇರುತ್ತೆ. ಪ್ರತಿದಿನ ನಾವು ಅದೇ ಎಲ್ಲ ತರಹದ ಕಾಳುಗಳನ್ನು ಡೈಲಿ ಲೈಫಲ್ಲಿ ಬಳಸೋದಕ್ಕಾಗದೇ ಇರಬಹುದು, ಅಥವಾ ಪ್ರತಿದಿನ ನಾವು ಡ್ರೈ ಫ್ರೂಟ್ನ ತಿನ್ನೋದಕ್ಕಾಗಲ್ಲ, ಅಥವಾ ಅದಕ್ಕೆ ಟೈಮ್ ಸ್ಪೆಂಡ್ ಮಾಡೋದಕ್ಕಾಗಲ್ಲ, ಇಮಿಡಿಯೇಟಾಗಿ ನಮಗೆ ಬ್ರೇಕ್ಫಾಸ್ಟ್ ರೆಡಿ ಇರಬೇಕು ಅಂತ ಹೇಳೋರು ಇದನ್ನು ಖಂಡಿತವಾಗ್ಲೂ ಅವರ ಬ್ರೇಕ್ಫಾಸ್ಟಲ್ಲಿ ರಿಪ್ಲೇಸ್ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಹೆಲ್ತನ್ನು ಮೇಂಟೈನ್ ಮಾಡ್ಬೋದು, ಜೊತೆಗೆ ವೆಯ್ಟ್ ಮ್ಯಾನೇಜ್ಮೆಂಟ್ ಕೂಡ ಮಾಡಬಹುದು. ಹೇರ್ ಪ್ರಾಬ್ಲಮ್ ಇರಬಹುದು, ಸ್ಕಿನ್ ಟೆಕ್ಸ್ಚರ್ದು ಏನಾದರೂ ಇಶ್ಯೂಸ್ ಇದ್ದರೆ ಖಂಡಿತವಾಗ್ಲೂ ಇಲ್ಲಿ ನಿಮಗೆ ಒಂದು ಒಳ್ಳೆ ಸೊಲ್ಯೂಷನ್ ಸಿಕ್ಕೇ ಸಿಗುತ್ತೆ. ಸೊ ನಾನಿವಾಗ ಆ ಮಜ್ಜಿಗೆ ಜೊತೆಗೆ ಮಾಲ್ಟ್ನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಆರಿದ ಮೇಲೆ, ಸ್ವಲ್ಪ ಬೆಚ್ಚಗಿದ್ದಾಗಲೇ ಮಿಕ್ಸ್ ಮಾಡಿಕೊಂಡ್ರು ತುಂಬಾ ಚೆನ್ನಾಗಿರುತ್ತೆ. ಸೊ ಇದನ್ನು ನಾನು ಪ್ರತಿದಿನ ಕನ್ಸಿಸ್ಟೆಂಟಾಗಿ ಯೂಸ್ ಮಾಡೋದ್ರಿಂದ ನನಗೂ ಕೂಡ ಒಂದು ಒಳ್ಳೆ ರಿಸಲ್ಟನ್ನೇ ಕೊಟ್ಟಿದೆ. ಹೇರ್ ತುಂಬಾ ಇಂಪ್ರೂವ್ ಆಗಿದೆ ಅಂತ ಹೇಳ್ಬೋದು. ಅಫ್ಕೋರ್ಸ್ ಎಲ್ಲನೂ ಜೀನ್ ಅಂತ ಹೇಳ್ತಾರೆ. ಅಫ್ಕೋರ್ಸ್ ಜೀನ್ಸು ಮ್ಯಾಟರ್ ಆಗುತ್ತೆ, at at the same time ನಾವು ಹೇಗೆ ಮೇಂಟೈನ್ ಮಾಡ್ತೀವಿ ಅನ್ನೋದು ಕೂಡ ತುಂಬಾ ಮ್ಯಾಟರ್ ಆಗುತ್ತೆ. ಹಾಗಾಗಿ ಹೆಲ್ತ್ನ ಮೇಂಟೈನ್ ಮಾಡೋದು ತುಂಬ ಮುಖ್ಯ ಆಗುತ್ತೆ. ಈಗಿನ ವೆದರ್ ಕಂಡೀಷನ್ಸಲ್ಲಿ ಇರಬಹುದು ಅಥವಾ ನಮ್ಮ ಅಡಲ್ಟ್ರೇಟೆಡ್ ಫುಡ್ಡಲ್ಲಿ ಇರಬಹುದು. ಸೊ ಹಾಗಾಗಿ ಅಟ್ಲೀಸ್ಟ್ ಎವ್ರಿ ಮಾರ್ನಿಂಗ್ ಒಂದು ಹೆಲ್ದಿ ಆಗಿರುವಂತಹ ಬ್ರೇಕ್ಫಾಸ್ಟ್ನ ನಾವು ಸೇವಿಸಿದ್ರಿ ಅಂತ ಹೇಳಿದ್ರೆ ಥ್ರೂ ಔಟ್ the day ನಾವು ಎನರ್ಜೆಟಿಕ್ ಆಗೂ ಇರ್ಬೋದು, ಫಿಟ್ನೆಸ್ನು ಕೂಡ ಮೇಂಟೈನ್ ಮಾಡ್ಬೋದು ಅಂತ ಹೇಳ್ತೀನಿ.
ಸೊ ನಿಮಗೇನಾದರೂ ಈ malt ವಿಡಿಯೋ ಇಷ್ಟ ಆಗಿದ್ದರೆ ನೀವು ಕೂಡ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಕಂಟಿನ್ಯೂ ಮಾಡಿ, ಖಂಡಿತವಾಗ್ಲೂ ಒಂದು ಹೆಲ್ದಿ ಡಯಟ್ ಆಗುತ್ತೆ. Thank you for watching.